ನಮಸ್ತೆ ಫ್ರೆಂಡ್ಸ್, Avishkarಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತು ಹಿತ್ಕಿದವರೆ ಕಾಳನ್ನು ಬಳಸಿ ಒಂದು ಮಸಾಲೆ ಇಡ್ಲಿ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕಾಗಿ ನಾನು ಒಂದು ಇಡ್ಲಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೇಕಲ್ಲ, ಈ ಲೋಟನ ಮೆಜರ್ಮೆಂಟ್ಗೆ ತೊಗೊಂಡಿದ್ದೀನಿ. ಈ ಲೋಟದಲ್ಲಿ ಎರಡು ಲೋಟದಷ್ಟು ಇಡ್ಲಿ ರವೆ, ಅಂಗಡಿಗಳಲ್ಲಿ ಸಿಗುತ್ತಲ್ಲ ಇಡ್ಲಿ ರವೆ, ಅದನ್ನು ತೊಗೊಂಡಿದ್ದೀನಿ. ಅದೇ ಲೋಟದಲ್ಲಿ ಎರಡು ಲೋಟದಷ್ಟು ರಾ ರೈಸ್ ತೊಗೊಂಡಿದ್ದೀನಿ. ದೋಸೆ ಅಕ್ಕಿ ಯಾವುದಾದ್ರೂ ತೊಗೊಳ್ಬೋದು. ಸೋನಾ ಮಸೂರಿ ಅಕ್ಕಿ ನಾನಿಲ್ಲಿ ತೊಗೊಂಡಿದ್ದೀನಿ. ಸೋನಾ ಮಸೂರಿ ಅಕ್ಕಿ ಬಳಸಿದ್ರೆ ಈ ಇಡ್ಲಿ ತುಂಬ ಚೆನ್ನಾಗಾಗುತ್ತೆ. ಇದು ಒಂದು ಹೊಸ ಮೆಥಡಲ್ಲಿ ಮಾಡ್ತಾಯಿರೋ ಇಡ್ಲಿ. ಒಂದು ಅರ್ಧ ಟೀ ಸ್ಪೂನ್ಗಿಂತ ಸ್ವಲ್ಪ ಕಡಿಮೆಯಾಗಿ ಮೆಂತ್ಯ ತೊಗೊಂಡಿದ್ದೀನಿ. ಕಾಲು ಲೋಟ, ಇದೇ ಲೋಟದಲ್ಲಿ ಕಾಲು ಲೋಟದಷ್ಟು ಸಬ್ಬಕ್ಕಿ, ಒಂದು ಫುಲ್ ಲೋಟದಷ್ಟು ಉದ್ದಿನಬೇಳೆ, ಉದ್ದಿನ ಕಾಳು ಉದ್ದಿನಬೇಳೆ ಯಾವುದಾದ್ರೂ ತೊಗೋಬೋದು. ಒಂದು ಮುಕ್ಕಾಲು ಲೋಟದಷ್ಟು ಅವಲಕ್ಕಿ. ಎಲ್ಲ ಸಾಮಗ್ರಿಗಳನ್ನು ಒಂದೆರಡು ಸಲ ತೊಳೆದ್ಬಿಟ್ಟು ಸಿಕ್ಸ್ ಅವರ್ಸು ನೆನೆಸಿಟ್ಟಿದ್ದೀನಿ. ಅಂದರೆ ರವೆ ಅಕ್ಕಿ ಎರಡನ್ನೂ ಒಟ್ಟಿಗೆ ನೆನೆಸಿಟ್ಟಿದ್ದೀನಿ. ಮತ್ತು ಉದ್ದಿನಬೇಳೆ ಸಬ್ಬಕ್ಕಿ ಇದೆರಡನ್ನೂ ಒಟ್ಟಿಗೆ ನೆನೆಸಿದ್ದೀನಿ. ಅವಲಕ್ಕಿನ ಮಾತ್ರ ಗಟ್ಟಿ ಅವಲಕ್ಕಿನೇ ತೊಗೊಂಡಿದ್ದೀನಿ, ಒಂದು ಗಂಟೆ ಮುಂಚೆ ನೆನೆಸಿಟ್ಟಿದ್ದೀನಿ. ಈಗ ರುಬ್ಕೊಳ್ಳೋಣ. ಮೊದಲಿಗೆ ರವೆ ಮತ್ತು ಅಕ್ಕಿನ ರುಬ್ಕೊಳ್ತೀನಿ. ಮೂರು ಸಾಮಗ್ರಿಗಳನ್ನು ಸಪ್ರೇಟಾಗಿ ರುಬ್ಕೊಳ್ಬೇಕು. ಇದನ್ನು ಎರಡು ಬ್ಯಾಚಲ್ಲಿ ರುಬ್ತೀನಿ. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಬೇಕು, ತುಂಬ ನೀರು ಹಾಕ್ಕೊಂಡು ತೆಳ್ಳಗೆ ಮಾಡ್ಕೊಳ್ಬಾರ್ದು ಇಡ್ಲಿ ಹಿಟ್ಟನ್ನು. ಎಲ್ಲ ಸಾಮಗ್ರಿಗಳನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡಿದ್ದಾಯಿತು. ನಾನಿಲ್ಲಿ ರವೆ ಮತ್ತು ಅಕ್ಕಿ ಎರಡನ್ನೂ ಒಂದು ಒಂದು ಒಟ್ಟಿಗೆ ನೆನೆಸಿಟ್ಟಿದ್ದೆ. ಉದ್ದಿನಬೇಳೆ ಸಬ್ಬಕ್ಕಿನ ಒಟ್ಟಿಗೆ ನೆನೆಸಿಟ್ಟಿದ್ದೆ. ಮೂರನ್ನು ಸಪ್ರೇಟಾಗಿ, ಅವಲಕ್ಕಿ ಮೂರನ್ನು ಸಪ್ರೇಟಾಗಿ ರುಬ್ಬಬೇಕು. ಯಾಕೆಂದರೆ ರವೆ ಮತ್ತು ಅಕ್ಕಿ ಎರಡನ್ನೂ ಸ್ವಲ್ಪ ತರಿ ತರಿಯಾಗಿ ರುಬ್ಬಬೇಕು. ಉದ್ದಿನಬೇಳೆ ಸಬ್ಬಕ್ಕಿ ಎರಡನ್ನೂ ತುಂಬ ನುಣ್ಣಗೆ ರುಬ್ಬಬೇಕು. ಅವಲಕ್ಕಿನೂ ಅಷ್ಟೇ ತುಂಬ ನುಣ್ಣಗೆ ರುಬ್ಬಬೇಕು. ಹಾಗಾಗಿ ಮೂರನ್ನು ಸಪ್ರೇಟಾಗಿ ನೆನೆಸಿಟ್ಟು ಸಪ್ರೇಟಾಗಿ ರುಬ್ಬಿಟ್ಟಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿದೆ. ಇದನ್ನು ಓವರ್ ನೈಟ್ ಫರ್ಮೆಂಟ್ ಆಗೋದಕ್ಕೆ ಬಿಡಬೇಕು. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಎಲ್ಲನೂ ಹೊಂದ್ಕೊಳ್ಳೋ ಥರ. ಈ ಹದದಲ್ಲಿ ಕಲಸಿಟ್ಟಿದ್ದೀನಿ. ತುಂಬ ತೆಳ್ಳಗೂ ಮಾಡಬಾರ್ದು, ತೀರಾ ಗಟ್ಟಿಗಿದ್ರೂ ಇಡ್ಲಿ ಗಟ್ಟಿ ಬರುತ್ತೆ. ಈಗ ಇದನ್ನು ಮುಚ್ಚಿಟ್ಟು ಫರ್ಮೆಂಟ್ ಆಗೋದಕ್ಕೆ ಬಿಡೋಣ. ಈಗ ಒಂದು ಪಾತ್ರೆಯಲ್ಲಿ ನೀರಿಟ್ಟಿದ್ದೀನಿ. ನೀರು ಕುದೀತಾ ಇದೆ. ಅದರಲ್ಲಿ ಇಷ್ಟು ಒಂದು ಬಟ್ಲಲ್ಲಿ ಒಂದು ಮುಕ್ಕಾಲು ಬಟ್ಲಷ್ಟು ಹಿತ್ಕಿದ ಬೇಳೆ ತೊಗೊಂಡಿದ್ದೀನಿ. ನೀರಲ್ಲಿ ಹಾಕಿ ಒಂದು ಫಿಫ್ಟಿ ಪರ್ಸೆಂಟಷ್ಟು ಬೇಯಿಸ್ಕೊಳ್ತೀನಿ. ತುಂಬ ನುಣ್ಣಗೂ ಬೇಯಿಸಬಾರ್ದು, ತೀರಾ ಬೇಯಿಸ್ದೇನೂ ಇರಬಾರ್ದು. ಏಕೆಂದರೆ ಇಡ್ಲಿ ಹಿಟ್ಟಲ್ಲಿ ಇದನ್ನು ಮಿಕ್ಸ್ ಮಾಡೋದ್ರಿಂದ ಹಬೆನಲ್ಲಿ ಮತ್ತೆ ಬೇಯುತ್ತೆ, ಆದರೆ ಪೂರ್ತಿ ಬೇಯಲ್ಲ. ಹಾಗಾಗಿ ಒಂದು ಮೂರು ನಾಲ್ಕು ಕುದಿ ಬಂದರೆ ಸಾಕು, ಅಷ್ಟು ಬೇಯಿಸ್ಕೊಳ್ಳೋಣ.
ಇಡ್ಲಿಗೆ ರುಬ್ಬಿಟ್ಟು ಓವರ್ ನೈಟ್ ಫರ್ಮೆಂಟ್ ಆಗೋದಕ್ಕೆ ಬಿಟ್ಟಿದ್ದೆ, ಫರ್ಮೆಂಟ್ ಆಗಿದೆ. ಈಗ ಮಸಾಲೆ ಇಡ್ಲಿ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ಳೋಣ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ತುಂಬ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿ ಎಲ್ಲ ಜಾಸ್ತಿ ಹಾಕಬಾರ್ದು ಇಡ್ಲಿಗೆ. ಸಬ್ಸಿಗೆ ಸೊಪ್ಪು ಒಂದು ಒಂದು ದೊಡ್ಡ ಕಟ್ಟಲ್ಲಿ ಕಾಲು ಭಾಗದಷ್ಟು ಸಬ್ಸಿಗೆ ಸೊಪ್ಪನ್ನ ತೊಳೆದ್ಬಿಟ್ಟು ಸಣ್ಣದಾಗಿ ಹಚ್ಚಿಟ್ಟು ಹಾಕಬೇಕು. ಕಾಯಿ ಚೂರುಗಳು, ಕಾಯಿನ ಈ ಥರ ಸಣ್ಣ ಸಣ್ಣದಾಗಿ ಚೂರು ಮಾಡಿ ಹಾಕ್ಕೊಂಡ್ರೆ ತುಂಬ ರುಚಿ ರುಚಿಯಾಗಿರುತ್ತೆ. ಕಾಳು ಮೆಣಸು ಒಂದು ಅರ್ಧ ಟೀ ಸ್ಪೂನಷ್ಟು ಕಾಳು ಮೆಣಸನ್ನ ತರಿ ತರಿಯಾಗಿ ಸ್ವಲ್ಪ ಕ್ರಷ್ ಮಾಡಿ ಹಾಕ್ಕೊಂಡಿದ್ದೀನಿ. ಶುಂಠಿ ಒಂದು ಅರ್ಧ ಇಂಚು ಶುಂಠಿನ ಸಣ್ಣದಾಗಿ ಹಚ್ಚಿ ಹಾಕ್ಕೊಳ್ತಾ ಇದ್ದೀನಿ. ಅವರೆಕಾಳು ಹಾಕೋದ್ರಿಂದ ಶುಂಠಿ ಹಾಕಲೇಬೇಕು. ಈಗ ಅವರೆಕಾಳು ಒಂದು ಬಿಸಿ ನೀರಲ್ಲಿ ಹಾಕಿ ಒಂದು ಮೂರು ಕುದಿ ಬಂದಮೇಲೆ ಸೋರಿಸಿ ಇಟ್ಕೊಂಡಿದ್ದೆ. ನುಣ್ಣಗೆ ಬೇಯಿಸಬಾರ್ದು ಅಂತಲೂ ಹೇಳಿದ್ದೆ. ಸ್ವಲ್ಪ ಉಳಿಸ್ಕೊಳ್ತೀನಿ ಇದರಲ್ಲಿ, ಯಾಕೆ ಅಂತ ಆಮೇಲೆ ಹೇಳ್ತೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕೋಣ. ಮತ್ತು ಉಪ್ಪು ಹಾಕಿರಲಿಲ್ಲ, ಹಿಟ್ಟು ರುಬ್ಬಿದಾಗ ಉಪ್ಪು ಹಾಕಿರಲಿಲ್ಲ, ಈಗ ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಮುಕ್ಕಾಲು ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಇದಕ್ಕೆ ಸೋಡಾ ಏನು ಹಾಕಲ್ಲ ಇಡ್ಲಿಗೆ, ಹಾಗೇ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಉಪ್ಪು ಎಲ್ಲ ಈಗಲೇ ಹಾಕಿರೋದ್ರಿಂದ ಕರೆಕ್ಟಾಗಿ ಎಲ್ಲ ಕಡೆಗೂ ಯೂನಿಫಾರ್ಮಾಗಿ ಹತ್ಕೊಳ್ಳುತ್ತೆ ಉಪ್ಪು. ಈ ಹದದಲ್ಲಿದೆ, ಕರೆಕ್ಟಾಗಿದೆ. ಇದಕ್ಕೆ ನೀರೇನು ಮತ್ತೆ ಮಿಕ್ಸ್ ಮಾಡೋ ಅವಶ್ಯಕತೆ ಇಲ್ಲ. ಈಗ ಇಡ್ಲಿ ಪ್ಲೇಟ್ಗೆ ಎಣ್ಣೆ ಹಚ್ಚಿ ಇಟ್ಕೊಂಡಿದ್ದೆ. ಈ ಥರ ಅವರೆಕಾಳನ್ನು ಸ್ವಲ್ಪ ಮೊದಲೇ ಹಾಕಿಟ್ಕೊಟ್ಟು ಹಿಟ್ಟಲ್ಲಿ ಹಾಕಿದಾಗ ಹಿಟ್ಟೊಳಗೆ ಸೇರ್ಕೊಂಬಿಡುತ್ತೆ, ಮೇಲೆ ಕಾಣಿಸಲ್ಲ. ಅವರೆಕಾಳಲ್ಲಿ ಅವರೆಕಾಳು ಬಳಸಿ ಮಾಡಿರೋ ಮಸಾಲೆ ಇಡ್ಲಿ ಅಂತ ಗೊತ್ತಾಗೋದೇ ಇಲ್ಲ. ಹಾಗಾಗಿ ಈ ಥರ ಮೆಥಡ್ ಫಾಲೋ ಮಾಡಿದ್ರೆ ಅಟ್ರ್ಯಾಕ್ಟಿವ್ ಆಗು ಇರುತ್ತೆ ನೋಡೋದಕ್ಕೆ. ಈಗ ಇಡ್ಲಿ ಪಾತ್ರೆಯಲ್ಲಿ ನೀರು ಬಿಸಿಯಾಗಕ್ಕೆ ಇಟ್ಟಿದ್ದೆ, ನೀರು ಸ್ವಲ್ಪ ಬಿಸಿಯಾಗಿದೆ. ಇಡ್ಲಿ ಬೇಯೋಕ್ಕಿಡೋಣ. ಹದಿನೈದು ನಿಮಿಷ ಹಬೆನಲ್ಲಿ ಇಡ್ಲಿ ಬೇಯಿಸ್ಕೊಳ್ಳೋಣ. ಇದಕ್ಕಿದ ಅವರೇ ಬೇಳೆ ಬಳಸಿ ಮಾಡಿರೋವಂಥ ಇಡ್ಲಿ ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿರುತ್ತೆ. ಇದು ಇಡ್ಲಿ ಮೊದಲೇ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದಕ್ಕೆ ಎಣ್ಣೆ ಹಾಕಿರಲ್ಲ, ಏನಿರಲ್ಲ. ಜೊತೆಗೆ ಅವರೇ ಬೇಳೆ ಬಳಸಿ ಮಾಡೋದ್ರಿಂದ ಒಳ್ಳೆ ಪ್ರೋಟೀನ್ ಬ್ರೇಕ್ಫಾಸ್ಟ್ ಸಿಕ್ಕದಂಗೆ ಆಗುತ್ತೆ.
ಟ್ರೈ ಮಾಡಿ ನೋಡಿ, ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದಕ್ಕೆ ನಾನು ಕಾಯಿ ಚಟ್ನಿ ಜೊತೆ ಸರ್ವ್ ಮಾಡಿದ್ದೀನಿ. ಯಾವ ಚಟ್ನಿನೂ ಅಷ್ಟೊಂದು ಸೂಟ್ ಆಗೋಲ್ಲ. ಕೆಲವರು ಈರುಳ್ಳಿ ಚಟ್ನಿ ಮಾಡ್ತಾರೆ, ಅದು ಕೂಡ ಚೆನ್ನಾಗಿರುತ್ತೆ. ಅದು ಬಿಟ್ಟರೆ ಕಾಯಿ ಚಟ್ನಿ, ಪುದೀನ ಹಾಕಿ ಕಾಯಿ ಚಟ್ನಿ ಮಾಡಿದ್ದೀನಿ. ಹೇಗನ್ನಿಸ್ತು ಅಂತ ಟ್ರೈ ಮಾಡಿ ನೋಡಿ, ಕಾಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you. Idli ಎಷ್ಟೊಂದು ಸ್ಮೂತಾಗಿ ಸ್ಪಾಂಜಿಯಾಗಿ ಚೆನ್ನಾಗಿ ಬಂದಿದೆ.